ಹದಿನೈದು ವರ್ಷದಿಂದ ಇದಕ್ಕೆ ಸಮಸ್ಯೆ ಆಗಿದೆ. ಒಂದು ಟ್ಯಾಂಕರ್ ಐನೂರು ರೂಪಾಯಿ ಕೊಡಬೇಕು, ಎಷ್ಟು ಅಂತ ಓಡಿಸ್ಕೊಳ್ಳೋಣ. ರವಿ ಅವರು, ಕೌನ್ಸಿಲರ್ ರವಿ ಅವರು, ಅವ್ರ ಮನೆ ಹತ್ರ ಹೋಗಿ ಜಗಳ ಕಾಯೋದಾಗಿದೆ.
ಹಾಂ ಹಾಂ.
ಅಧಿಕಾರಿಗಳು ಬರೋದೇ ಇಲ್ಲ. ನೀರೇ ಬೇಕೇ ಬೇಕು. ನೀರು ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿಂದ ಜಗಲ್ಲ ನಾವು.
ಅಪ್ಪ, ಊಟ ಇಲ್ದಿರ ಇರ್ಬೋದಪ್ಪ, ಲೈಟ್ ಇಲ್ದಿರ ಇರ್ಬೋದು, ಗಾಳಿ ಬೆಳಕಿಲ್ಲ, ನೀರ್ ಇಲ್ದಿರ ಇರಕ್ಕಾಯ್ತದ?
ಅದು ಈಗಿಂದ ಸಮಸ್ಯೆ ಅಲ್ಲ, ಹದಿನೈದು ವರ್ಷದಿಂದ ಇದಕ್ಕೆ ಸಮಸ್ಯೆ ಆಗಿದೆ. ನಮ್ದು ಬಾರ್ಡರ್ ಅಂದ್ಬಿಟ್ಟು ನಮಗೆ ಸರಿಯಾಗಿ ನೀರು ಬಿಡೋದಿಲ್ಲ, ಇದು ಮಾಡೋದಿಲ್ಲ. ಇವಾಗಲೇ ಅಲ್ಲ, ವಾಜರಳ್ಳಿ ಇದು ಪುರಸಭೆಗೆ ಲಾಸ್ಟ್ ಬಾರ್ಡರ್ ಇದ್ದಿದ್ದು ಪಂಚಾಯತಿ ಅದು ಇದ್ದಿದ್ದು ವಾಜರಳ್ಳಿ, ಇದು ಪುರಸಭೆಗೆ ಲಾಸ್ಟ್ ಇದ್ದಿದ್ದು.
ಯಾವ ಬಾರ್ಡ್ರ್ ಅಂದ್ರೆ ಯಾವುದು? ವಾಜರಳ್ಳಿ ಬಾರ್ಡ್ರಾ? ಹಾಂ ಹಾಂ.
ಹಂಗಾಗಿ ಇವತ್ತಿಂದಲ್ಲ, ಹೆಚ್ಚು ಕಮ್ಮಿ ಹತ್ತು ಹದಿನೈದು ವರ್ಷದಿಂದ ಇದೇ ಕೆಲಸ ಆಗಿದೆ.
ರವಿ ಅವ್ರು ಏನಾದ್ರೂ ರವಿ ಅವ್ರ ಮನೆಗ್ ಏನೇ ಕರ್ದವ್ರು ಇನ್ಮೇಲೆ ರವಿ ಅವ್ರ ಮನೆಗ್ ತುಂಬ್ಕೊ ಬರ್ತೀವಿ ನೀರ್ನ.
ಎಷ್ಟು ಏನೇ ಹೇಳೋದು ಅಧಿಕಾರಿಗಳು ಆ ಕಡೆ ಬಂದು ಗಮನಿಸಲ್ಲ, ಮಾಡಲ್ಲ, ನಮಗೆ ತೊಂದರೆ. ಈ ಬೇಸಿಗೆಗಾಲ ಬಂದ್ಬಿಟ್ರಂತೂ ತಿಂಗಳಾದ್ರೂ ಎರಡು ತಿಂಗಳಾದ್ರೂ ನೀರುಗಳು ಸಿಗಲ್ಲ ನಮಗೆ, ಭಾರಿ ತೊಂದರೆ ಆಗಿದೆ.
ಕೇಳೋದೇ ಇಲ್ಲ ಕಪ್ಪ. ದಿನ ನಿಮ್ ಹತ್ರ ಜಗಳ ಕಾಯಕ್ ಆಗಲ್ಲ, ಯಾರನ್ನ ಮಾನ ಮರ್ಯಾದೆ ಇಲ್ದವ್ರು ಅಂತಾರೆ ನಮ್ಮನ್ನ.
ಎಷ್ಟು ಅಂತ ನೀರು ಓಡಿಸ್ಕೊಳ್ಳೋಣ?
ಎಷ್ಟು ದಿನ ಹೋಗಿ ಕೇಳ್ತಾವ್ರ ಗೊತ್ತಾ ಮನೆ ಹತ್ರ ನೀರ್ಗೆ?
ಐನೂರು ರೂಪಾಯಿ ಕೊಟ್ಟು ನಾವೇನು ಅಂತ ಓಡಿಸ್ಕೊಳ್ಳೋಣ? ಒಂದು ಟ್ಯಾಂಕರ್ ಐನೂರು ರೂಪಾಯಿ ಕೊಡಬೇಕು, ಎಷ್ಟು ಅಂತ ಓಡಿಸ್ಕೊಳ್ಳೋಣ?
ಹಾ, ಏನ್ ಒಂದಿನ ಎರಡು ದಿನ ಹೋಗಿ ಅವ್ರ ಮನೆಗ್ ದಿನ ಎತ್ಕೊಂಡ್
ಇವ್ರಿಗೂ ಹೇಳಿದ್ರೆ ಎಷ್ಟು ಅಂತ ಪಾಪ ಇವರು ಕಳಿಸ್ತಾರೆ, ಇವ್ರಿಗೂ ತೊಂದರೆ ಆಗಿದೆ. ದಿನ ಇವ್ರ ಮನೆ ಹತ್ರ ಜಗಳ ಕಾಯೋದಾಗಿದೆ, ನಮಗೆ ಭಾರಿ ತೊಂದರೆ ಆಗಿದೆ.
ಯಾರ ಮನೆ ಹತ್ರ?
ರವಿ ಅವರು, ಕೌನ್ಸಿಲರ್ ರವಿ ಅವರು, ಅವ್ರ ಮನೆ ಹತ್ರ ಹೋಗಿ ಜಗಳ ಕಾಯೋದಾಗಿದೆ.
ಹಾಂ ಹಾಂ.
ಅವರು ಬಿಡಿಸಿ ಬಿಡಿಸ್ತೀವಿ ಅಂತಾರೆ, ಬೋರ್ಗಳು
ಅಧಿಕ್
ಒಂದ್ ವರ್ಷ ನಾಟಕ ಆಡಿದ್ರೆ ಯಾರು ಕೇಳೋರಿಲ್ಲ.
ಕೊರ್ಸ ಬೋರ್ಗಳು ಕೊರ್ಸಾರೆ, ಬೋರ್ಗಳಲ್ಲಿ ನೀರಿಲ್ಲ.
ಅಧಿಕಾರಿಗಳು ಏನು ಹೇಳ್ತಾರೆ ಇದಕ್ಕೆ?
ಅಧಿಕಾರಿಗಳು ಬರೋದೇ ಇಲ್ಲ, ನಮ್ಮ ಕಡೆ ಗಮನನೇ ಇಲ್ಲ ಅವ್ರಿಗೆ.
ಬರೋದು.
ಯಾವ
ಹಾಂ ಹಾಂ.
ನಾವು ಬರೋದು ಇಲ್ಲ, ಆ ಕಡೆ ಏನು ಎತ್ತ ಅಂತ ನೋಡೋದೇ ಇಲ್ಲ.
ಅಧಿಕಾರಿಗಳು ಇಲ್ಲ,
ಕೌನ್ಸಿಲರ್ ಬರಬೇಕು, ನೋಡ್ಬೇಕು ಅಷ್ಟೇನೆ. ಯಾರು ಅಧಿಕಾರಿಗಳು ನಮ್ಮ ಮನೆ ಹತ್ರ ಬರ್ತಾ ಇಲ್ಲ, ಏನ್ ಸಮಸ್ಯೆನೂ ನೋಡ್ತಾ ಇಲ್ಲ, ಯಾವ ಸಮಸ್ಯೆನೂ ನೋಡ್ತಾ ಇಲ್ಲ.
ಇಲ್ಲ ಇಲ್ಲ, ನಮ್ಮದೇ ಪ್ರಾಬ್ಲಮ್ ಆಗಿರೋದು.
ನಮಗೆ ತಿಂಗಳಾದ್ರೂ ನೀರುಗಳು ಬರಲ್ಲ, ನಮ್ಗೆ ನೀರೇ ಬರಲ್ಲ, ನಮಗೆ ತೊಂದರೆ ಆಗ್ತದೆ, ಭಾರಿ ತೊಂದರೆ ಆಗ್ಬಿಟ್ಟಿದೆ.
ತಿಂಗಳೇನು ಡಿಸೆಂಬರ್ ಇಂದ ನೀರೇ ಇಲ್ಲ.
ಅಧಿಕಾರಿಗಳು ಎಷ್ಟು ಕಂಡು ಸಂಪರ್ಕ ಮಾಡಿದ್ರು ಅವರು ನಮ್ಗೆ ಸಿಗಲ್ಲ, ಏನೋ ಒಂದು ಹೇಳ್ತಾರೆ.
ಈಗ ಅಧಿಕಾರಿ ಈಗ ಅಧಿಕಾರಿಗಳು ಜನಪ್ರತಿನಿಧಿಗಳು ಮ- ಮನವಿಗೆ ಸ್ಪಂದಿಸ್ತಾ ಇಲ್ಲ, ಇದ್ರ ಬಗ್ಗೆ.
ಬರ್ತಾನೆ ಇಲ್ಲ. ಎಲೆಕ್ಷನ್ ಐತೆ, ಅದೈತೆ, ಇದೈತೆ ಅಂತಾರೆ. ಇವಾಗೇನು ಎಲೆಕ್ಷನ್ ಐತೆ, ಬೇರೆ ಟೈಮ್ನಲ್ಲಿ ಏನಿತ್ತು? ಬೇರೆ ಟೈಮ್ನಲ್ಲಿ ಏನ್ ಮಾಡಿದ್ದಾರೆ? ಅವಾಗಲೇ ಒಂದೂವರೆ ತಿಂಗಳಾಗೈತೆ ರವಿ ಅವರು ಇದು ಮಾಡಿ ಈ ತರ ಮಾಡ್ಕೊಡಿ ಅಂತ ಹೇಳಿ, ಅವಾಗಲೇ ಮಾಡ್ತಾ ಇಲ್ಲ ಇವರು. ಸುಮ್ಮನೆ ಅವ್ರು ಏನೋ ಒಂದು ಮುಂದಕ್ಕೆ ಸಾಗಾಕ್ಬೇಕು, ಸಾಕಾಗ್ತಾವ್ರು ಅಷ್ಟೇನೆ ಅವರು.
ಈಗ ತಾತ್ಕಾಲಿಕವಾಗಿ ನೀರು ಪೂರೈಕೆ ಮಾಡುವಂತ ಕೆಲಸನ ಆಗ್ತಾ ಇಲ್ಲ,
ಹಂಗಾಗಿ ನಮ್ಗೆ ಅದು ಯಾವುದು ಮಾಡ್ತಾ ಇಲ್ಲ,
ಇಲ್ಲ ಇಲ್ಲ.
ಟ್ಯಾಂಕರ್ ಇಂದನೂ ನೀರು ಓಡಿಸ್ತಾ ಇಲ್ಲ.
ಯಾವುದು ಮಾಡ್ತಾ ಇಲ್ಲ, ಯಾವುದು ಟ್ಯಾಂಕರ್ ಇಂದ ನೀರು ಓಡಿಸ್ತಾ ಇಲ್ಲ. ನಾವು ಐನೂರು ರೂಪಾಯಿ ಕೊಟ್ಟು ಓಡಿಸ್ಕೊಂತ ಇದೀವಿ.
ಹಾ
ಯಾವಾಗ ರವಿ ಅವರು ವಾರಕ್ಕೊಂದ್ಸರಿ ಕಳಿಸ್ತಾರೆ, ಆಗ್ತದ ನಮ್ಗೆ?
ಹಾ.
ನೀರ್ ಬೇಕೇ ಬೇಕು.
ನೀರೇ ಬೇಕೇ ಬೇಕು. ನೀರು ಕೊಡೋವರೆಗೂ ಯಾವುದೇ ಕಾರಣಕ್ಕೂ ಇಲ್ಲಿಂದ ಜಗಲ್ಲ ನಾವು.
ಹಾಂ ಹಾಂ.
ನಮ್ಗೆ ನೀರು ಕೊಡ್ಲೇಬೇಕು.
ಹಾ ಸರ್.
ಹಂಗೆ ಅಲ್ಲಿವರೆಗೂ ನಾವು ಜಗಲ್ಲ, ಏನೇ ಆಗ್ಲಿ ಇಲ್ಲೇ ಕೂತ್ಕೊಂತೀವಿ ನಾವು.
ಏನಂಟಿದ್ದು ನಿಮ್ಮ ಸಮಸ್ಯೆ?
ನೀರಿಲ್ಲಪ್ಪ ಕುಡಿಯೋಕೆ, ಎಂಟು ದಿವಸ ಆಯ್ತಪ್ಪ.
ಎಷ್ಟು ದಿನದಿಂದ ಇಲ್ಲ? ಹಾಂ
ಕೇಳಿದ್ರೆ ಬೋರಲ್ಲಿ ನೀರಿಲ್ಲ, ಬಿಡ್ತೀವಿ ಬಿಡ್ತೀವಿ. ನೆನ್ನೆ ಕೇಳಿದ್ಕೆ ರೇವಣ್ಣ ಬಿಡ್ತೀವಿ ಅಂದ್ರು.
ಹಾಂ.
ಇವತ್ತು ಮೋಟ್ರ್ ಎತ್ತ ಬೋರಲ್ಲಿ ನೀರಿಲ್ಲ, ಏನ್ ಮಾಡೋಣ ಅಂತಾರೆ.
ಅದು ಅಧಿಕಾರಿಗಳು ಅಧಿಕಾರಿಗಳು ಏನು ಹೇಳ್ತಾರೆ ಇದಕ್ಕೆ?
ನೀರಿಲ್ದ್ರೆ ಏನಪ್ಪ ಮಾಡೋಕ್ಕಾಯ್ತದೆ ಹೋಗ್ಲಿ. ಅದಕ್ಕೆ ಬಂದಿದ್ದು ಕೇಳಕ್ಕೆ.
ಹಾಂ
ಹಾ, ಯಾರು ಬಂದೇ ಇಲ್ಲ ಅಧಿಕಾರಿಗಳು, ಯಾರು ಕೇಳ.
ಬರ್ಬೇಕು ಅವರು.
ಆ ಸಮಸ್ಯೆ ಏನು ಎತ್ತ ಅಂತ ಏನು ನೋಡ್ಕೊಂಡಿಲ್ಲ ಅವರು.
ಹಾ, ನೀರಿಂದ ನಮ್ಗೆ ಪ್ರಾಬ್ಲಮ್, ಇನ್ನೇನಿಲ್ಲ.
ನೋಡಿಲ್ಲ ಯಾವತ್ತು.
ಇಷ್ಟು ದಿನ ಇರ್ಲಿಲ್ಲ ಏನು, ಇವಾಗ ಒಂದ್ ಎಂಟು ಒಂದ್ ಎರಡು ಮೂರು ತಿಂಗಳಿಂದ ನೀರಿನ ತೊಂದ್ರೆ.
ಅಧಿಕಾರಿಗಳು ಬಂದು ನಮ್ಮ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಏನು ಎತ್ತ ಅಂತ ನೋಡು ಇಲ್ಲ, ಏನು ಮಾಡಿಲ್ಲ ಅವರು.
ಹಾಂ ಹಾಂ.
ಸುಮ್ಮನೆ ಇದ್ ಮಾಡ್ತಾರೆ, ಏನೋ ಒಂದ್ ಹೇಳಿದ್ರೆ ಎಲೆಕ್ಷನ್ ಐತೆ, ಅದೈತೆ, ಇದೈತೆ ಅಂತಾರೆ.
ಅದಕ್ಕೆ ಏನು ಅವ್ರೇನ್ ಬಂದು ಇಲ್ಲ, ಅವ್ರೇನು ಕೇಳು, ಅವ್ರೇನ್ ಬಂದು ಇಲ್ಲ, ಕೇಳು ಇಲ್ಲ ಅಧಿಕಾರಿಗಳು.
ಹಾ ಹಾ.
ಮೆಂಬರ್ಗಳು.
ಏನಪ್ಪ ಮಾಡೋಣ?
ಮೆಂಬರ್ಗಳು ಸಹಕಾರದಲ್ಲೇ ನಾವು ಬಂದಿರೋದು ಇಲ್ಲಿ.
ಹಾ, ಈ ಅಣ್ಣ ಇವಾಗ ರೇವ ಇವ್ರನ್ನ ಕೇಳಿದ್ರೆ ಬಂದ್ರಿ ಅಂತ ಅವ್ರು ಹೇಳಿದ್ರು, ಬಂದಿದ್ದೀವಿ.
ಈಗ ಈಗ ಅವ್ರಿಗೂ ಕೇಳಿ ಕೇಳಿ ಸಾಕಾಗಿ ಅವರು ಇದ್ ಜಗಳ ಮಾಡಿದ್ದಕ್ಕೆ ಬನ್ನಿ ಕೇಳೋಣ ಅಂತ ಅವರು ಕರ್ಕೊಂಡ್ ಬಂದಿದ್ದೀವಿ. ನಾವು ಬತ್ತಿ ಬನ್ನಿ ಅಂತ ಬಂದಿದ್ದೀವಿ ನಾವು.
ಹಾ ಅಪ್ಪ, ಊಟ ಇಲ್ದಿರ ಇರ್ಬೋದಪ್ಪ, ಲೈಟ್ ಇಲ್ದಿರ ಇರ್ಬೋದು, ಗಾಳಿ ಬೆಳಕಿಲ್ಲ, ನೀರ್ ಇಲ್ದಿರ ಇರಕ್ಕಾಯ್ತದ?
ಅದು ಈಗಿಂದ ಸಮಸ್ಯೆ ಅಲ್ಲ.
ಹಾ, ಮಖ ತೊಳೆಯಕ್ಕಾದ್ರೂ ನೀರ್ ಬೇಡವಾ?